ಸುಂದರ್, ನಮ್ಮಿಬ್ಬರ ಪಾರ್ಟ್ನರ್ಶಿಪ್ ಹೈ ಮಿಲ್ಲು ಕಡಿಗಲು ಸಮಾರಂಭಕ್ಕೆ ಆಗಮಿಸಬೇಕಾಗಿದ್ದ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾರಣದಿಂದ ಬರುವುದಾಗಿಲ್ಲ. ಕಾರಣ ಅವರ ಸ್ಥಾನದಲ್ಲಿ ನಿಂತು ನೀನೇ ಉದ್ಘಾಟನೆಯನ್ನು ಮಾಡಿಬಿಡಿದಲ್ಲ.
ಬೇಡಿ ಶ್ರೀಮಂತರೇ, ಬೇಡಿ. ನಮ್ಮ ಸಾಲ ಅಧ್ಯಕ್ಷರಿದ್ದ ನೀವು ಈ ಊರಿನ ಪ್ರಮುಖರಿದ್ದೀರಿ. ಮೇಲಾಗಿ ನಮ್ಮ ಭಾಗದ MLA ಕೂಡ ಇದ್ದೀರಿ. ಅಂದಾಗ ನಿಮ್ಮನ್ನ ಹಿಂದಕ್ಕೆ ಸರಿಸಿ ಆ ಕೆಲಸ ನಾವು ಮಾಡಿದರೆ ಸರಿ. ಬೇಡಿ ಶ್ರೀಮಂತರೇ, ಬೇಡಿ. ಆ ಕೆಲಸ ನೀವೇ ಮಾಡಿರಿ.
ಇಲ್ಲ ಸುಂದರ್, ನಮ್ಮಣ್ಣನವರ ಹೇಳಿಕೆಯಂತೆ ನೀವೇ ಈ ಸಮಾರಂಭವನ್ನು ನೆರವೇರಿಸಿಕೊಟ್ಟರೆ ಇದನ್ನು ನೋಡಿದ ನಿಮ್ಮ ತಮ್ಮನಿಗೂ ಒಂದು ಹೆಮ್ಮೆಯ ವಿಷಯವಲ್ಲವೇ?
Mic box Mic box.
ಈ ಹೆಮ್ಮೆಯ ವಿಷಯ ಎಲ್ಲಿಂದ ಬಂತು ಯಪ್ಪ ಶರತ್ತಪ್ಪ? ನಿನ್ನ ಅಪ್ಪ. ಇನ್ನ ಈಗ ನಾನು ಪಂಚಾಯತಿಗಿಂತ ಬರಕತ್ತಿದ್ದಪ್ಪ. ಏನಪ್ಪ ಹುಲಿಯ, ಅಬ್ಬ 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 ಅಬ್ಬ, ಕೇಳ್ಬೇಕು ಅವನು ಅಮೃತ ಅಮೃತ ವಚನ ಇದ್ದಂಗಿತ್ತು ಅವನು. ಏನು ಹಂಡೆ ಬೆತ್ತೆ ಮೇದ್ರವ ಆ ಹಲ್ಕಟ್ಟರ್ ಮಗ MLA Jayaraja ಅವನು ಕೈಯ ಸಿಗಲಿ ಮತ್ತೆಲ್ಲ ಕಟ್ತೀರಂದ್ರವ. ಅವ್ರೇನಾರ ನಮ್ಮ ಅಣ್ಣ ಕರ್ಕಂಡು ಏನಾರ ಕುತಂತ್ರ ಎಬ್ಸಿದ್ರಂದ್ರ ಅವ ಶರತಪ್ಪನ ಜಯರಾಜಪ್ಪನ ಒಂದಾಗ ಒಂದ ಒಂದ ಕೂಡಿ ನಂಬಿಸ್ತಂತೇಳ್ರಿ ಸಾಹೇಬ್ರ. ಅಷ್ಟೇ ಅಲ್ವೋ ಯಪ್ಪ, ಏ ಯಪ್ಪ, ಅವ ಇದ್ದಾಗ ಕೊಡ್ಲಿ ಒಂದು ಬರಕಂತ.
ಈ ಭಾಗದ MLA ಆದ ನನಗೆ ಕಬರಿಲ್ಲದೆ ಸೊಕ್ಕಿನಿಂದ ಮಾತಾಡ್ದನ ಆ ಹುಲಿಯ!
ಮಾತಾಡ್ತೇನೆ ಸಾಹುಕಾರ, ನಿನಗೆ ಮಾತನಾಡುತ್ತೇನೆ. ಏನು ಅರಿಯದ ನನ್ನ ಅಣ್ಣನ ತಲೆಯಲ್ಲಿ ವಿಷ ಬೀಜ ಬಿತ್ತಿ ಅವನಿಂದ ರಾಜುವಿನ ಆಸ್ತಿಯನ್ನು ಎತ್ತಿ ಹಾಕಿಸಿ ಇವನಿಗೆ ಆಯಿಲ್ ಮಿಲ್ ಪಾರ್ಟ್ನರ್ಶಿಪ್ ಆಸೆ ಹಚ್ಚಿ ಈಗ ಇದನ್ನು ಎತ್ತಿ ಹಾಕಲು ಇದೊಂದು ಆಟ ಹೂಡಿತೀರೇನ್ರು? ಇದಕ್ಕೆ ನಾನೆಂದಿಗೂ ಅವಕಾಶ ಕೊಡಲಾರೆ.
ಏ ಹುಲಿಯ! ಇದನ್ನೆಲ್ಲ ನಮಗೆ ಹೇಳಲಿಕ್ಕೆ ನೀನ್ ಯಾವನಲೇ?
ನೀನಾರು ಅಂತ ಕೇಳಿದವರ ಎದೆ ರಕ್ತ ಕುಡಿಯಲು ಸಿದ್ಧನಾಗಿ ಬಂದಿರುವ ನಿಮ್ಮ ಪಾಲಿನ ಹುಲಿರಾಯ.
ನಿಮ್ಮಂತ ಪುಂಡ ಪುಡಾರಿ ನನ್ನ ಮಕ್ಕಳೆಲ್ಲ ನನ್ನ ಅರಮನೆಯಲ್ಲಿ ಕುಳಿತು ಭಿಕ್ಷೆ ಬೇಡಿನ ಎತ್ತೆ ಹಾಕಿದ ಅನ್ನ ತಿಂದು ಬದುಕುತ್ತಿರುವಾಗ ನನಗೆ ನೀನು ಯಾವ ಹುಲಿರಾಯಲೇ?
ಜೈ ರಾಜ!
ಈ ಭಾಗದ MLA ಆದ ನನಗೆ ಇನ್ನೊಂದು ಸಾರಿ ಲೇಚ್ಚಿ ಬಗಳಿದರೆ ಈ ಮಾವಿನ ಮರಕ್ಕೆ ಕಟ್ಟಿ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಎಚ್ಚರ!
ಮಾವಿನ ಮರವನ್ನೇ ಕರ್ಚಿಸಿ ಮುರಿದು ಎಲ್ಲರ ಸಿರ ಕೊಯ್ದು ನಮ್ಮೂರ ಅಗಸಿ ಬಾಗಿಲಿಗೆ ಕಟ್ಟುವೆ. ನೀವು ಎಚ್ಚರ!
ಸಿಕ್ಕವರಿಗೆ ಸಿಕ್ಕ ಹಾಗೆ ಬೊಗಳಿದಂತೆ ಈ ಶರವೇಗದ ಸರದಾರರಿಗೆ ಬೊಗಳಿದರೆ ನನ್ನ ನೀಗದೆ ಕೊಚ್ಚಿ ಹಾಕಬೇಕಾಗುತ್ತದೆ.
ತಮ್ಮ ಹುಲಿಯಪ್ಪ, ನಾವು ಬಹಳ ಕೊಡ್ಲಿ ಮಸ್ತ್ ಕೂತಿ ಹೋತಮ್ಮ. ಈ ನಮ್ಮ ಈ ಜೋಡು ಹುಲಿ ಕೈಯಾಗ ನೀ ಪಾರಕ್ಕಿ ಅಂದ್ರ ತಮ್ಮ, ನಿನ್ನ ನೆತ್ತಿ ಮೇಲೆ ಕಾಗಿ ಕುಂತು ಆಡ್ತಿರ್ಬೇಕು ಅನ್ಸತ್ತೆ. ಬ್ಯಾಡು ತಮ್ಮ, ನನ್ನ ಮಾತು
ಲೇ ಛತ್ರಿ! ನಿಮ್ಮ ಮೋಸದ ಕೊಡ್ಲಿಗೆ ಪ್ರತಿಯಾಗಿ ಸಿಡಿಲಿನಂತೆ ಆರ್ಭಟಿಸಿ ಕಾದು ಕುಳಿತು ಬಂದಿದೆ ಈ ಹುಲಿರಾಯನ ಕೊಡ್ಲಿ. ನಿಮಗೆ ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಈ ಹೊಲ ಬಿಟ್ಟು ಹೊರಟು ಹೋಗಿ ಬಿಡಿ. ಇಲ್ಲವಾದರೆ ನಿಮ್ಮೊಬ್ಬೊಬ್ಬರ ಹೊಟ್ಟೆ ಮೇಲೆ ಕಾಲಿಟ್ಟು ನಿಮ್ಮ ಘಟ ಉರುಳಿಸಿ ಬಿಡುವೇನು. ಎಚ್ಚರ!
ಹಠ ಬಿಟ್ಟು ಹೋದರೂ ಹಠ ಸಾಧಿಸಿ ಸಾಯುತ್ತೇನೆಂಬುದನ್ನು ಮಾತ್ರ ಮರೆಯಬೇಡ. ಮಿಸ್ಟರ್ ಹುಲಿಯ, ನಿನಗೆ ಒಳ್ಳೆಯ ಮಾತಿನಿಂದ ಹೇಳ್ತಾ ಇದ್ದೀನಿ, ಇದು ನಿನ್ನ ಆಸ್ತಿ ಅಲ್ಲ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗಿಬಿಡು. ಇದು ನನ್ನ ಕೊನೆಯ ಮಾತು.
ನಮ್ಮಣ್ಣನ ಅರ್ಥ ನಿನಗೆ ತಿಳಿಯದೆ ವ್ಯರ್ಥ ನೀ ನಮ್ಮೊಂದಿಗೆ ರಾಗಾಡಿದರೆ ನಿನ್ನ ಬಾಳಿಗೆನೆ ರಾಗಾಡಿಸಬೇಕಾಗಿತು. ಇದು ನನ್ನ ಕೊನೆಯ ಮಾತು.
ನೋಡ ತಮ್ಮ ಹುಲಿಯಪ್ಪ, ಸಿಟ್ಟು ಬಹಳ ಒಳ್ಳೇದಲ್ಲ ತಮ್ಮ. ಇಷ್ಟೆಲ್ಲ ನಾವು ತಿಳಿಸಿ ಹೇಳಿದ್ರ ಅಲ್ಲೋ ಬಿಟ್ಟು ಬಿಡೋದನ್ನ. ನಮ್ಮ ಸಾಹೇಬ್ರ ಹೆಂಗ್ ಕೇಳ್ತಾರ ಹಂಗ್ ಕೇಳ್ಕೊಂತ ಹೋಗ್ಬಿಡಲ್ಲ.
ಎಚ್ಚತ್ರೆ!
ಅಣ್ಣ ಮಾಡುತ್ತಿರುವ ಕಾರ್ಯಕ್ಕೆ ನೀನು ಅಡ್ಡಾಗಿದ್ದೀನೆಂದು ಬಂದರೆ ರಾಜುವಿನಿಗೆ ಬಂದ ಸ್ಥಿತಿ ನಿನಗೆ ಬಂದು ನೀನು ಬೀದಿ ಬಿಕಾರಿ ಹೇಗಿದ್ದೆ ನನ್ನ ಕೈಯಲ್ಲಿ. ಅದನ್ನೆಲ್ಲ ಅಣ್ಣನೆಂಬ ಅಭಿಮಾನದಿಂದ ಇಲ್ಲಿಂದ ಹೊರಟು ಹೋಗಿಬಿಡು. ಇದು ನನ್ನ ಕೊನೆಯ ಮಾತು.
ಅಣ್ಣ, ಪ್ರೀತಿಯಿಂದ ತುತ್ತು ಮಾಡಿ ಉಣಿಸಿ ಬೆಳೆಸಿ ನನ್ನ ತಮ್ಮ ಬೆಟ್ಟದ ಹುಲಿ ಎಂದು ಸಂತಸದಿಂದ ನುಡಿ ಮುತ್ತುಗಳನ್ನಾಡಿದ ನೀನು ಈ ರೀತಿ ಈ ಮಾತು ನನಗೆ ಹೇಳುತ್ತಿರುವೆಯಾ?
ನಿನಗಾಗಿ ನೀನು ಮಾಡ್ತಿರುವ ಯಾಚ ಕಾರ್ಯಕ್ಕಾಗಿ.
ಉಳುವಿನ ಆಸಕ್ಕೆ ಕಾಣಕ್ಕೆ ಸಿಕ್ಕ ಮೀನಿನಂತೆ ಸಿಕ್ಕು ಒತ್ತಾಡಬೇಡಣ್ಣ ಇವರ ಕೈಯಲ್ಲಿ. ಇವರು ಮಹಾ ಮೋಸಗಾರರು. ನಮ್ಮಿಬ್ಬರನ್ನು ಅಗಲಿಸಲಿಕ್ಕೆ ಇದು ಒಂದು ಆಟ ಹೂಡಿದರಣ್ಣ ಈ ತಾಂತ್ರಿಕ ರಾಕ್ಷಸರು.
ಹುಚ್ಚು ಬಾಯಿ ಲೊಚ್ಚ. ಅವರು ರಾಕ್ಷಸರಲ್ಲ, ನನ್ನ ಬಾಳನ್ನು ಹಾಳು ಮಾಡಲು ಬಂದಿರುವ ನೀನು ರಾಕ್ಷಸ.
ಈ ಮಾತು ನನಗಾಗಿ ಹೇಳುತ್ತಿರುವೆಯಾ?
ನಿನಗೆ ಹೇಳಲ್ಲ, ನನಗೆ ಹೇಳ್ತಾರಲ್ಲ ತಮ್ಮ. ನಮ್ಮದು ಕೊನೆ ಮಾತು ನಿನಗೆ ಅರ್ಥ ಆಗಿಲ್ಲ ಅಂತ ಕಾಣಿಸ್ತೈತೆ. ನೋಡ್ತಮ್ಮ, ಸುಮ್ಮನೆ ಹೋಗಿಬಿಡು. ಯಾಕೆ
ಬಾಯಿ ಮುಚ್ಚೋ ಕೋತಿಗಳಿರ. ನಿಮ್ಮ ನಾಲ್ವರಲ್ಲಿ ಆತ್ಮ ವಿಮರ್ಶನೆ ಬುದ್ಧಿ ಸ್ವಲ್ಪನಾದ್ರೂ ಇದೆಯಾ? ವಿಚಾರ ಮಾಡಿ. ಮೊದಲು ನೀವು ಯಾರು, ಎಷ್ಟರ ಮಟ್ಟಿಗೆ ಇದ್ದೀರಿ? ಮಿಸ್ಟರ್ ಜೈರಾಜ್, ಯಾರದು ಗಂಟಿನ ಮೇಲೆ ಲಗ ಹಾಕಿಕೊಂಡು ಓಟ್ ಹಾಕಿಸಿಕೊಂಡು ಬಂದು ಬಡ ಜನರ ಹಿತವನ್ನು ಎಲ್ಲಷ್ಟು ನೋಡಲಾರದ ಪತ್ತು ನೀನು. ಮಿಸ್ಟರ್ ಶರತ್, ದಿನಕ್ಕೊಂದು ಹೆಣ್ಣಿನ ಮೇಲೆ ಕಣ್ಣು ಹಾಕಿ ಅವರ ಗಂಡಂದಿರ ಕಣ್ಣಲ್ಲಿ ಮಣ್ಣು ಎರಚಿ ಅನ್ಯಾಯವಾಗಿ ಅವರ ಜೀವನವನ್ನೇ ಹಾಳು ಮಾಡಿದ ನಾಲಾಯಕಲೇ ನೀನು. ಇನ್ನು ಈ ಛತ್ರಿ ಇಂಥ ಕಂತ್ರಿ ರಾಜಕಾರಣಿಗಳ ಬೆನ್ನು ಹತ್ತಿ ಕಳ್ಳ ಸುಳ್ಳಿನ ಪ್ಲಾನ್ಗೆ ಇವರಿಂದ ಸುತ್ತಿ ಇಡೀ ಸರ್ಕಾರದ ಖಜಾನೆಯನ್ನು ಎತ್ತಿ ಹಾಕಿಸಿ ಚಿನ್ನ ಸಿಗುವ ನಮ್ಮ ನಾಡಿನಲ್ಲಿ ಮಣ್ಣು ಸಿಗದ ಹಾಗೆ ಮಾಡಿದ ಮೂರ್ಖನಿವನು. ಇನ್ನು ಈ ನನ್ನ ಅಣ್ಣ ಸುಂದರ, ಇವನೊಬ್ಬ ಪ್ರೌಢ ಶಾಲೆ ಶಿಕ್ಷಕನಾಗಿ ಇಂಥ ದುಷ್ಟ ರಾಜಕಾರಣಿಗಳ ಅಧ್ಯಕ್ಷತೆ ಶಾಲೆಗೆ ಶಿಕ್ಷಕನಾಗಿ ಮಕ್ಕಳಿಗೆ ಶಿಕ್ಷಣ ನೀಡುವ ಶಿಕ್ಷಕನ ಆಗದೆ ಶ್ರೀಮಂತರ ಕೈ ಚಳಕದ ಕೀಲಿಗೆ ಬಿದ್ದು ಬಡವರ ಆಸ್ತಿಯನ್ನು ಎತ್ತಿ ಹಾಕಿಸಿ ಇವರ ಹೊಟ್ಟೆ ತುಂಬಿಸುವ ರಾಕ್ಷಸ.
ಏ ಹುಲಿಯ! ಅಣ್ಣನೆಂಬ ಅಭಿಮಾನವಿಲ್ಲದ ಈ ರೀತಿ ನನಗೆ ಅವಮಾನ ಮಾಡ್ತಿ ಅಂದಾಗ ಇದೇ ಜಯರಾಜನಿಂದ ನಿನ್ನ ಹೆದೆಗೆ ಗುಂಡು ಹಾಕಿಸಿ ಈ ಹಾಯಲ್ಲಿ ಸತ್ತಿರುತ್ತೇನೆ.
ಈ ಜಯರಾಜನ ಗುಂಡು ಹೇಗೆ ಮೇರು ಪರ್ವತದ ಬಂಡೆ ನನ್ನ ಮೇಲೆ ಉರುಳು ಬಿದ್ದರು ನಡುಗಲಾರದು ಈ ಹುಲಿರಾಯನ ಗಂಡದೆ. ಆದರೆ ಈ ಜಯರಾಜನ ಜೊತೆ ಸೇರಿ ಮಿಲ್ಲೆಡೆಸೇ ತೀರುತ್ತೇನೆಂದು ಪದೇ ಪದೇ ನನ್ನ ಮುಂದೆ ಆಡಿದರೆ ನನ್ನ ಕೈಯಲ್ಲಿ ಕ್ಷಣದಲ್ಲಿ ಹುಡಿಯಾಗಿ ಹೋಗುವುದು ಇವರ ಗಾಢವಾದ ಶರೀರ.
ಸಿಟ್ಟಿಗೆ ತಕ್ಕ ಸಿಟ್ಟು ಹಾಕಿ ಸತ್ತ ಹುಲಿ ನಾನೆಂದು ಬರುವ ನಿನ್ನ ಸತ್ತ ನಡಗಿಸಲು ಬದ್ಧನಾಗಿ ನಿಂತಿದ್ದ.
ನಿನ್ನನ್ನು ಪತ್ತು ಪತ್ತಿ ಕಲಿಸಲು. ಆದರೆ ನೀ ಹಿಡಿದಿದ್ದೇ ಆಟವೆಂದು ಈ ಆಟ ಯೋಗಿ ಜಯರಾಜನಿಗೆ ಮತ್ತೆ ಮತ್ತೆ ನೀ ಮರು ಮಾತನಾಡಿದರೆ ನಿನಗಾಗಿ ಕಾಯ್ದು ಕುಳಿತ ಈ ಕಾಳಿಂಗ ಸರ್ಪ ನಿನ್ನನ್ನು ಎಡೆ ಎತ್ತಿ ಕಚ್ಚದೆ ಬಿಡಲಾರದು.
ಎಡೆ ಎತ್ತಿ ನನ್ನನ್ನು ಕಚ್ಚುತ್ತೇನೆಂದು ಬಡಬಡಿಸಿ ಓಡಿ ಬಂದರೆ ತಡ ಮಾಡದ ಆ ವಿಷ ಸರ್ಪದ ಹಲ್ಲು ಕೆತ್ತು ಆಟ ಆಡಿಸುವ ಆವಡಿಗ ನಾನಾಗುವೆ, ನೆನಪಿರಲೇ.
ಹುಲಿಯ ಶತಕಂಠನಂತೆ ಗರ್ಜಿಸಿ, ಹಿರಣ್ಯ ಕಶಿಪುನಂತೆ ಹರ್ಪಡಿಸಿ, ಆ ಬ್ರಹ್ಮನಿಂದ ವರವನ್ನು ಪಡೆದು ಮೂರು ಲೋಕವನ್ನೇ ತಲ್ಲಣಿಸಿದ ಆ ವೀರರ ವಂಶಜರು ಈ ಶರಜ್ಜಯ ರಾಜರು.
ಹರಿಹರ ಬ್ರಹ್ಮನವರ ಪಡೆದು ಅವರನ್ನೇ ಕಾಡಿದ ಅವನೊಬ್ಬ ಗಂಡಸೆ. ಅವರಂತೆ ಬಾಳಬೇಕೆಂದ್ರು ಅಪ್ಪು, ನೀವು ಗಂಡಸೆ.
ಆ ನನ್ನ ಹಿರಣ್ಯ ಕಶ್ಯಪ ಅಡಿ ಇಟ್ಟರೆ ಬಿರಿಯಿತು ಭೂಮಿ, ತಲೆ ಎತ್ತಲು ಬೆಚ್ಚಿತು ಆ ಭಾನು, ಕೈ ಎತ್ತಲು ನಡಗಿತು ಆ ಚತುರ್ಮುಖನ ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ಅವನ ಆಜ್ಞೆಯನ್ನು ಪಾಲಿಸಿದಾಗ ಅವನೊಬ್ಬನು ಗಂಡಸೇ ಎಂದು ಬಗಳಿದ್ಯಾ ನೀಚ.
ಅಂತಿಂತ ಹರಿಹರ ಬ್ರಹ್ಮಾದಿಗಳೇ ವೈಕುಂಠ ಬಿಟ್ಟು ಕೈಲಾಸ ಸೇರಿದಾಗ ನಾನೀಗ ಅವತಾರದಲ್ಲಿ ನಿನ್ನನ್ನು ಈ ಭೂಲೋಕದಿಂದ ಟ್ರಾನ್ಸ್ಫರ್ ಮಾಡದೆ ಬಿಡಲಾರದೆ. ಹುಲಿಯ, ಹುಲಿಯ!
ಹರಿಯ 10 ಅವತಾರದಲ್ಲಿ ಹರಿನ ರಾಮನಾಗಿ ಹುಟ್ಟಿ ರಾವಣನ ಕೊಂದಂತೆ, ಮತ್ತೆ ನರಸಿಂಹನಾಗಿ ಹುಟ್ಟಿ ದುಷ್ಟ ಹಿರಣ್ಯಕಶಿಪುನ ಹೊಟ್ಟೆ ಬಗೆದಂತೆ ನಾನು ಅವರ ಅವತಾರದಲ್ಲಿ ನಿಮ್ಮ ಹೊಟ್ಟೆ ತೆಗೆಯದೇ ಬಿಡಲಾರೆ.
MLA ಅವರೇ, ಕೆಳಗಿಸಿರಿ ನಿಮ್ಮ ಈ ಬಂದೂಕವನ್ನು.
ಯಾಕೆ ಮಿಸ್ಟರ್ ಗೋಪಿನಾಥ್?
ನಿಮ್ಮ ವಾದಕ್ಕೆ ಸಮಯವಿದಲ್ಲ. ಆ ಹುಲಿಯ, ನಿನ್ನ ವಿಷಯ ಎಲ್ಲ ನನಗೆ ಚೆನ್ನಾಗಿ ಗೊತ್ತು. ಅದೆಲ್ಲ ನಾನು ಸರಿ ಮಾಡ್ತೀನಿ, ಇಲ್ಲಿಂದ ಹೊರಗೆ ಹೋಗಿಬಿಡು.
ಅದು ಹೇಗೆ ಸರ್?
ಈ ಮಾತು ಆಮೇಲೆ.
ಆಯ್ತು ಸರ್. ಮಿಸ್ಟರ್ ಜಯರಾಜ್, ಕದನದ ಕೆಣಕಿ ಉಳಿದಿಲ್ಲ ಈ ಹುಲಿರಾಯನನ್ನು. ಬರುತ್ತೇನೆ. Be careful.
ಹೋಗು. ಅದೇ ಕದನದಲ್ಲಿ ನಮ್ಮನ್ನು ಕೆಣಕಿ ಉಳಿದವರಿಲ್ಲ ಈ ಶರವೇಗದ ಸರದಾರರನ್ನು.
ಮಿಸ್ಟರ್ ಗೋಪಿನಾಥ್, ಏನಿದು ನಿನ್ನ ಒಳಸಂಚಿನ ಮೋಸದ ಮಾತು?
ಇದು ಮೋಸದ ಮಾತಲ್ಲ ಜಯರಾಜ್, ಇದು ನಿನ್ನ ಸಾಧನೆ ಮಾತು.
ಅಂದರೆ?
ಅದೆಲ್ಲ ಬಹಿರಂಗದ ಮಾತಲ್ಲ ಜಯರಾಜ್. ಬನ್ನಿ, ತೋಟ ಕಡೆ ಹೋಗಿ ಸರಿಯಾಗಿ ತಿಳಿಸ್ತೀನಿ.
ಹಾಗಾದರೆ ಬನ್ನಿ ಸುಂದರ್, ಮನೆಗೆ ಹೋಗುವ.